ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದಲ್ಲಿ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ಮತ್ತೊಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಮಹಿಳೆಯರಿಗೆ 1,50,000 ಮಹಿಳೆಯರ ಒಂದು ಅಪ್ಲಿಕೇಶನ್ ಅನ್ನ ರದ್ದು ಮಾಡಿದ್ದಾರೆ. ಅಂದ್ರೆ 1,50,000 ಮಹಿಳೆಯರ 11ನೇ ಕಂತಿನ ಹಣವನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಯಾರಿಗೆಲ್ಲ ಕ್ಯಾನ್ಸಲ್ ಆಗಿದೆ, 11ನೇ ಕಂತಿನ ಹಣ ಯಾರಿಗೆಲ್ಲ ಬರುತ್ತೆ, ಹಾಗಾದ್ರೆ ನಿಮಗೂ ಕೂಡ ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ಹಾಗೇನೆ 11ನೇ ಕಂತು 2000 ರೂಪಾಯಿಯನ್ನ ಯಾಕೆ ಕ್ಯಾನ್ಸಲ್ ಮಾಡಿದೆ ಸರ್ಕಾರ, ಇದೀಗ ಸಿಎಂ ಸಿದ್ದರಾಮಯ್ಯ ಆಗಿರಬಹುದು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರಬಹುದು, ಏನ್ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ, ನೀವು ಕೂಡ ಗ್ಯಾರಂಟಿಗಳ ಪ್ರಯೋಜನವನ್ನ ಪಡೆದುಕೊಳ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರೂ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಪಟ್ ಅಂತ ವಿಡಿಯೋವನ್ನ ಶುರು ಮಾಡೋಣ. ಸೊ ಮೊದಲಿಗೆ ಫ್ರೆಂಡ್ಸ್, ನೀವು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 10 ಕಂತುಗಳನ್ನ ಯಶಸ್ವಿಯಾಗಿ ತೆಗೆದುಕೊಂಡಿದ್ದೀರಾ. ಸೊ ಇದ್ರ ಮಧ್ಯೆ ಕಾಂಗ್ರೆಸ್ ಸರ್ಕಾರದಲ್ಲಾಗಿರ್ಬೋದು, ಕಾಂಗ್ರೆಸ್ ನಾಯಕರಲ್ಲಾಗಿರ್ಬೋದು, ಜನರಲ್ಲಿ ಆಗಿರಬಹುದು ಒಂದಿಷ್ಟು ಗೊಂದಲಗಳು ಓಡಾಡ್ತಾ ಇದೆ. ಹಾಗಾದ್ರೆ ಏನಪ್ಪಾ ಈ ಗೊಂದಲಗಳು? ಕಾಂಗ್ರೆಸ್ ನಾಯಕರು ಯಾಕೆ ಬಂದ್ ಮಾಡಿ ಅಂತ ಹೇಳ್ತಾ ಇದ್ದಾರೆ? ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಏನು ಹೇಳ್ತಾ ಇದ್ದಾರೆ? ಹಾಗಾದ್ರೆ 11ನೇ ಕಂತನ್ನ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ? ಯಾಕೆ ಇಂತಹ ಮಹಿಳೆಯರಿಗೆ ಬರೋಲ್ಲ ಅಂತ ನೀವು ಕೇಳೋದಾದ್ರೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ಈಗಾಗಲೇ 10 ಕಂತುಗಳನ್ನ ಯಶಸ್ವಿಯಾಗಿ ತೆಗೆದುಕೊಂಡಿದ್ದೀರಾ. ಇನ್ನ 11ನೇ ಕಂತುಗಳು ಕೂಡ ಒಂದಿಷ್ಟು ಜನರಿಗೆ ಬಂದಿದೆ, ಆದ್ರೆ ಒಂದಿಷ್ಟು ಜನರಿಗೆ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ ಅಂತ ನೀವು ಕೇಳೋದಾದ್ರೆ, ನೀವೇನಾದ್ರೂ GST holder ಆಗಿದ್ರೆ ಅಥವಾ GST ಕಟ್ತಾ ಇದ್ರೆ ಅಂತವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ, ಟ್ಯಾಕ್ಸ್ ಕಟ್ತಾ ಇದ್ರೆ ಸೊ ಅಂತವ್ರಿಗೂ ಕೂಡ ಒಂದು ಕಟ್ ಮಾಡಿದ್ದಾರೆ. ಸೊ ಇನ್ನು ನೀವು ಗೌರ್ಮೆಂಟ್ ಅಧಿಕಾರಿ ಅಥವಾ ಗೌರ್ಮೆಂಟ್ ಕೆಲಸದವರಾಗಿದ್ರೆ, ಸರ್ಕಾರಿ ನೌಕರರಾಗಿದ್ರೆ ಸೊ ಅಂತವ್ರದ್ದು ಕೂಡ ಕಟ್ ಮಾಡಿದ್ದಾರೆ. ಸೊ ಅಂತವ್ರದ್ದು ಕೂಡ ಕ್ಯಾನ್ಸಲ್ ಆಗಿದೆ. 3 ಕೆಟಗರಿಯವ್ರದ್ದು ಕ್ಯಾನ್ಸಲ್ ಆಗಿದೆ. ಯಾವ ರೀತಿ ಅಂದ್ರೆ, ಒಂದು GST holder, ಇನ್ನೊಂದು ಟ್ಯಾಕ್ಸ್ ಪೇಯರ್, ಇನ್ನೊಂದು ಸರ್ಕಾರಿ ನೌಕರರು. ಸೊ ಈ ರೀತಿ 3 ಜನ ವಂಚನೆಯಿಂದ ನೀವು ಅಪ್ಲಿಕೇಶನ್ ಹಾಕಿ ದುಡ್ಡು ತೆಗೆದುಕೊಳ್ತಾ ಇದ್ದೀರಾ. ಸೊ ಅಂತವ್ರದ್ದು 11ನೇ ಕಂತಿನ ಹಣವನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇನ್ನೂ ಒಬ್ರು ಈ ಕೆಟಗರಿಗೆ ಸೇರ್ಕೊಳ್ತಾ ಇದ್ದಾರೆ. ಯಾರಪ್ಪ ಅಂದ್ರ, ನಿಮ್ಮ ಮನೆಯಲ್ಲಿ 2 ರೇಷನ್ ಕಾರ್ಡ್ ಇದ್ದು ಅವರನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಒಂದು ರೇಷನ್ ಕಾರ್ಡ್ ಇಂದ ಒಂದು ಹಣವನ್ನ. ಸೊ ಯಾವ ರೀತಿ ಅಂದ್ರೆ, ನಿಮ್ಮ ಮನೆಯಲ್ಲಿ ಒಂದ್ 8 ಜನ ಇದ್ದು 4-4 ಜನದ್ದು ಸಪರೇಟ್ ಮಾಡಿಸಿದ್ರೆ ಅಂತವ್ರದ್ದು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇನ್ನು ನೀವು ಕೇಳ್ಬೋದು, 10 ಕಂತುಗಳ ಹಾಕಿದ್ರು ನಮ್ಗೆ ಯಾಕೆ 11ನೇ ಕಂತಿಗೆ ಕ್ಯಾನ್ಸಲ್ ಮಾಡಿದ್ದಾರೆ, ಇಷ್ಟು ದಿನ GST ಕಟ್ಟಿ ಗೊತ್ತಾಗ್ಲಿಲ್ವಾ, ಹಾಗಾದ್ರೆ ಅಪ್ಲಿಕೇಶನ್ ಹಾಕಿದ್ದು ತಪ್ಪಾ ಅಂತ. ಸೊ ಮೊದ್ಲಿಗೆ ಅವ್ರು ಹೇಳಿದ್ರು ನಿಮ್ಗೆ 11ನೇ ಕಂತಲ್ಲ, ನಿಮ್ಗೆ 1ನೇ ಕಂತಲ್ಲ, ಅದು ಇನ್ನೂ ಅಪ್ಲಿಕೇಶನ್ ಶುರು ಆಗೋಕ್ಕಿಂತ ಮುಂಚೆ ಅವ್ರು ನಿಮ್ಗೆ ಕಂಡೀಷನ್ ಹಾಕಿದ್ರು. ಯಾರು ಕೂಡ GST holder ಆಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಯಾರು ಕೂಡ ನೀವು ಅಪ್ಲಿಕೇಶನ್ ಹಾಕುವಾಗಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ನೀವು ಹಾಕಿರೋದು ತಪ್ಪಲ್ವಾ? ಸೊ ಅಂತವ್ರದ್ದು ಕಟ್ ಮಾಡ್ತಾ ಇದ್ದಾರೆ. ಸೊ ನೀವು ಈ ರೀತಿ ವಂಚನೆಯಿಂದ ದುಡ್ಡು ತೆಗೆದುಕೊಳ್ಳೋದು ತಪ್ಪು. ಸೊ ಹಾಗೇನೆ ಸರ್ಕಾರ ಕೇಳಿರುವಂತ ರೂಲ್ಸ್ ಅನ್ನ ನೀವು ಫಾಲೋ ಮಾಡಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಬರೋದು. ಸೊ ಹಾಗಾಗಿ ಯಾರು ಕೂಡ ವಂಚನೆಯಿಂದ ಅಮೌಂಟ್ ಪಡೆದುಕೊಳ್ಬಾರ್ದು. ಸೊ ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಯಾವ ರೀತಿ ಅಂದ್ರೆ ಇಷ್ಟು ದಿನ ಸುಮ್ಮನೆ ಹಾಕಿದ್ದಾರೆ, ಇವಾಗ ಹೇಗೆ ಅವ್ರಿಗೆ GST payer ಇದೆಲ್ಲ ಗೊತ್ತಾಗುತ್ತೆ ಅಂದ್ರೆ, ಸೊ ಸರ್ಕಾರಕ್ಕೆ ಲಕ್ಷಾಂತರ ಮಹಿಳೆಯರು ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಎಲ್ರದ್ದು ಕೂಡ ವೆರಿಫಿಕೇಶನ್ ಮಾಡೋಕೆ ಅವ್ರಿಗೆ ಇಷ್ಟು ದಿನಗಳ ಕಾಲ ಒಂದು ಅವಕಾಶ ಬೇಕಾಗಿತ್ತು. ಸೊ ಇವಾಗ ಅವ್ರಿಗೆ ಒಂದು ವಂಚನೆಯಿಂದ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಬಿದ್ದಿರೋದ್ರಿಂದ ಒಂದು ವೆರಿಫಿಕೇಶನ್ ಮಾಡಿ ಅವ್ರಿಗೆ ಸಿಕ್ಕಿರೋ ಪ್ರಕಾರ, ಅವ್ರಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ 1,50,000 ಮಹಿಳೆಯರು ವಂಚನೆ ಮಾಡಿದ್ದಾರೆ ಅಂತವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ವಂಚನೆಯಿಂದ ತೆಗೆದುಕೊಳ್ಬೇಡಿ. ಬಡವರಿಗಾಗಿ ಮಾಡಿರುವಂತಹ ಗ್ಯಾರಂಟಿಗಳು ಬಡವರಿಗಾಗಿ ಸಿಗ್ಲಿ. ಸೊ ಈಗ ಕಾಂಗ್ರೆಸ್ ನಾಯಕರಾಗಿರ್ಬೋದು ಅಥವಾ ಎದುರು ಪಾರ್ಟಿಗಳಾಗಿರ್ಬೋದು, ಕಾಂಗ್ರೆಸ್ ನಾಯಕರು ಬಂದ್ ಮಾಡಿ ನಮ್ಗೆ ಟೆಂಡರ್ ಬರ್ತಾ ಇಲ್ಲ, ಅದರಲ್ಲೂ ನೀವು ದುಡ್ಡು ತೆಗೆದುಕೊಳ್ತಾ ಇದ್ದೀರಾ ಈ ರೀತಿ ಅಂತ ಅವರ ಒಂದು ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಿಟ್ಟು ಇನ್ನ ಬಿಜೆಪಿ ಪಕ್ಷ ಆಗಿರ್ಬೋದು ಅಥವಾ ಬೇರೆ ಪಕ್ಷದವ್ರು, ಎದುರಾಳಿ ಪಕ್ಷದವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಗ್ಯಾರಂಟಿ ಒಂದು ಬೆಳೆಸೋ ಸಲುವಾಗಿ ಎಲ್ಲಾ ಬೆಲೆಗಳನ್ನ ಏರಿಕೆ ಮಾಡ್ತಾ ಇದ್ದೀರಾ. ಒಂದು ಹಾಲಿನ ದರ ಏರಿಸಿದ್ದಾರೆ, ಒಂದು ಪ್ಯಾಕೆಟ್ಗೆ 2 ರೂಪಾಯಿ ಏರಿಸಿದ್ದಾರೆ. ಹಾಗೇನೆ ಪೆಟ್ರೋಲ್ ಡೀಸೆಲ್ ದರ 3 ರೂಪಾಯಿ ಏರಿಸಿದ್ದಾರೆ ಒಂದು ಲೀಟರ್ಗೆ. ಸೊ ಹಾಗೇನೆ ಎಣ್ಣೆ ಪ್ರಿಯರಿಗೆ ಅಂದ್ರೆ ಮದ್ಯ ಮಾರಾಟ ಅವ್ರಿಗೂ ಕೂಡ ಏರಿಸಿದ್ದಾರೆ, ಅಂದ್ರೆ ಎಣ್ಣೆ ಕುಡಿಯೋರ್ಗೂ ಕೂಡ ಅವ್ರಿಗೂ ಕೂಡ ಜಾಸ್ತಿ ಮಾಡಿದ್ದಾರೆ ರೇಟು. ಸೊ ಇಷ್ಟೆಲ್ಲ ನೀವು ಗ್ಯಾರಂಟಿ ಯೋಜನೆಗಳನ್ನ ಫ್ರೀ ಆಗಿ ಕೊಡ್ಲಿಕ್ಕೆ ಮಾಡ್ತಾ ಇದ್ದೀರಾ. ಈಗ ಸರ್ಕಾರ ಸಾಲದಲ್ಲಿದೆ, ಸರ್ಕಾರದ ಹತ್ರ ದುಡ್ಡಿಲ್ಲ. ಸೊ ಅದಕ್ಕಾಗಿ ನೀವು ಜನರ ಹತ್ರ ದುಡ್ಡು ಕಿತ್ಕೊಳ್ಳೋ ಸಲುವಾಗಿ ಈ ರೀತಿ ಬೆಲೆ ಏರಿಕೆಯ ಒಂದು ಪರಿಣಾಮವನ್ನ ಮಾಡ್ತಾ ಇದ್ದೀರಾ. ಎಲ್ಲಾ ಬೆಲೆಗಳು ಕೂಡ ಗಗನಕ್ಕೇರಿದೆ. ಒಂದು ತರಕಾರಿ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಏನಾದ್ರೂ ಒಂದು ದಿನಬಳಕೆ ವಸ್ತುಗಳನ್ನ ತೆಗೆದುಕೊಳ್ಬೇಕಾದ್ರೂ ಈಗ ಬಡವರಿಗಾಗಿರ್ಬೋದು, ಮಧ್ಯಮ ವರ್ಗದವರಿಗಾಗಿರ್ಬೋದು ತುಂಬಾನೇ ತೊಂದರೆ ಆಗ್ತಾ ಇದೆ. ಸೊ ಈ ರೀತಿ ಟೀಕೆಯನ್ನ ಮಾಡ್ತಾ ಇದೆ ಬಿಜೆಪಿ ಪಕ್ಷ. ಸೊ ನಿಮಗೂ ಕೂಡ ಗ್ಯಾರಂಟಿಗಳಿಂದ ತೊಂದರೆ ಆಗ್ತಾ ಇದೆ ಅಂತ ಅನ್ನೋದಾದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೇನೆ ಬೆಲೆ ಏರಿಕೆ ಮಾಡ್ತಿರೋದು ತಪ್ಪು ಅಂತ ನಿಮಗೂ ಕೂಡ ಅನಿಸಿದ್ರೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಮಹಿಳೆಯರಿಗೆ 11ನೇ ಕಂತು ಯಾರಿಗೆಲ್ಲ ಬಂದಿದೆ, ನಿಮ್ಮ ಡಿಸ್ಟಿಕ್ ಯಾವ್ದಂತ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಪ್ಡೇಟ್ಸ್ ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.